ನಾನಿವತ್ತು ಒಬ್ಬ ವಿಶೇಷ ಅತಿಥಿಯೊಂದಿಗೆ ಇದ್ದೀನಿ, KV Satyaprakash ಸರು. ಹಾಗಂದರೆ ನಿಮಗೆ ಗೊತ್ತಾಗದೇ ಇರ್ಬೋದು, ಆದರೆ ಸಾರಥಿ ಸತ್ಯಪ್ರಕಾಶ್ ಅಂದರೆ ಇಡೀ ಇಂಡಸ್ಟ್ರಿನ ಒಮ್ಮೆ ತಿರುಗಿ ನೋಡುವಂಥ ಸಿನಿಮಾ ಕೊಟ್ಟಂಥವ್ರು. ಕಳೆದ 14 ವರ್ಷಗಳ ಹಿಂದೆ ಸಾರಥಿ ಅನ್ನೋ ಸಿನಿಮಾವನ್ನು ಕೊಟ್ಟು ಇಡೀ ಇಂಡಸ್ಟ್ರಿಗೆ all time blockbuster hit ಕೊಟ್ಟಂಥ ನಿರ್ಮಾಪಕರು. ಇವತ್ತು ಅದೇ ನಿರ್ಮಾಪಕರು ಮತ್ತೊಂದು ಹೊಸ ದಾಖಲೆಯನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಅವ್ರ ಜೊತೆಗೆ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ನಿಮಗೆ ಏನು ನವೆಂಬರ್ 1 ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತೀನಿ.
ನಿಮಗೂ ಶುಭಾಶಯಗಳು ಸರ್.
ಎಸ್ ಸರ್, ಈಗ ನೇರವಾಗಿ ಬರೋದಾದರೆ ಲ್ಯಾಂಡ್ ಲಾರ್ಡ್ ಅನ್ನೋ ಒಂದು ಸಿನಿಮಾ ಅದು ಟೇಕ್ ಆಫ್ ಆದಾಗಿಂದ ಸರ್ ನಾವು ನೋಡ್ತಾ ಇದ್ದೀವಿ, ಟೇಕ್ ಆಫ್ ಆದಾಗಿಂದನೂ ಒಂದಲ್ಲ ಒಂದು ವಿಚಾರವಾಗಿ ಸದ್ದು ಮಾಡ್ತಾನೇ ಇದೆ. ಅದು ಕಥೆಯಲ್ಲಾಗಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಆ್ಯಕ್ಟ್ರೆಸ್ ಆಗಿರ್ಬೋದು, ಅದು ಮೇಕಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ಏನೋ ಒಂದು ಹೊಸ ಅಲೆಯನ್ನು ಸೃಷ್ಟಿ ಮಾಡಿದೆ. ಲ್ಯಾಂಡ್ ಲಾರ್ಡ್ ಅನ್ನೋಗಿ ನೀವು ಸುಮಾರು ಕಡೆ ಹೇಳ್ಕೊಂಬಂದಿದ್ದೀರಾ, ಇದು ಭೂಮಿಗೆ ಸಂಬಂಧಪಟ್ಟಿದ್ದು, ಭೂಮಿಯ ಒಡೆಯನಾಗೋ ಸಂಬಂಧಪಟ್ಟಿದ್ದು, ಯಾರೊಬ್ಬ ಹಳ್ಳಿಯೊಬ್ಬ ರೈತ ಸಿಡಿದಿದ್ರೆ ಆ ಭೂಮಿ ನಂದು ಅಂತ ಡಿಸೈಡ್ ಆದರೆ ಏನೆಲ್ಲ ಮಾಡ್ತಾನೆ ಅಂತಕ್ಕಂಥದ್ದು ಒಂದಷ್ಟೇ ಸಣ್ಣ ಸಣ್ಣ ಬಿಟ್ಕೊಟ್ಟಿರೋದು. ಈಗ ಲ್ಯಾಂಡ್ ಲಾರ್ಡ್ ಬಗ್ಗೆ ಅಂದ ತಕ್ಷಣ ನಿಮಗೆ ಏನು ಹೇಳಕ್ಕೆ ಬಯಸ್ತೀರಿ ಅನ್ನೋದು?
ಸರ್, ಇದು ಎಲ್ಲ ಒಂದು ಕಡೆ ಇದು ನೈಜ ಘಟನೆ ಥರನೇ, ಇದನ್ನು ಬೇರೆ ಒಂದು ಕ್ರಿಯೇಟಿವ್ ಮಾಡಿರೋಂಥದ್ದೇನಲ್ಲ. ಹಿಂದೆ ಏನು ನಾವು 80-90ರ ದಶಕದಲ್ಲಿ ಒಬ್ಬ ಗೇಣಿದಾರನಾಗಿ ಒಬ್ಬ ಒಂದು ಅರ್ಜಿ ಹಾಕ್ಕೊಂಡ್ರೆ ದರಖಾಸ್ತಿನಲ್ಲಿ ಅವ್ನಿಗೆ 1 ಎಕರೆ 2 ಎಕರೆ ಗ್ರ್ಯಾಂಟ್ ಬಿಡ್ತದೆ. ಆ ಒಂದು ಸಂದರ್ಭದಲ್ಲಿ ಬಂಡವಾಳಶಾಹಿಗಳು ಏನು ತಮ್ಮ ಹತ್ರ ಕೆಲಸ ಕೂಲಿ ಕೆಲಸಗಳು ಮಾಡ್ತಿರ್ತಾರೆ, ಅಂಥವ್ರಿಗೆ ಅವಕಾಶ ಮಾಡ್ದಂಗೆ ದೌರ್ಜನ್ಯ ನಡೀತದೆ, ಗೊತ್ತಿರುತ್ತೆ ತಮಗೆಲ್ಲರೂ. ಅಂಥ ಒಂದು ಸಿಡಿದೆದ್ದು ಇವತ್ತು ನಾನು ಮಾಡಲೇಬೇಕು ಅಂತೇಳಿ ತಾಯಿಯ ಒಂದು ಮಾತಿಗೆ ಚಾಲೆಂಜಾಗಿ ತಗೊಂಡು ಇವತ್ತು ಸಿಡಿದೆದ್ದು ನಿಂತ್ಕೊಳ್ಳೋದೇ ಈ ಒಂದು ಕಥೆಯ ಸಾರಾಂಶ ಸರ್.
ಸರ್, ಈಗ ಲ್ಯಾಂಡ್ ಲಾರ್ಡ್ ಅಂದ ತಕ್ಷಣ ನಿಮಗೆ ಇಲ್ಲ duniya vijay ಸರೇ ಬೇಕಿದ್ದಕ್ಕೆ, ಇವರೇ ಸೂಟಬಲ್ ಅನಿಸಿದ್ದು ಯಾವ ಕಾರಣಕ್ಕೆ? ಕಥೆಯೋ ಅಥವಾ duniya vijay ಸರ್ನ ಆ ರಗಡ್ ಲುಕ್ಕಲ್ಲಿ ನೋಡೋದಕ್ಕೆ ಸೂಟ್ ಆಗ್ತಾರೆ ಅಂತನೋ, ಯಾವ ಕಾರಣಕ್ಕೆ ವಿಜಯ್ ಸರ್ನೇ ನೀವು ಆಯ್ಕೆ ಮಾಡ್ಕೊಂಡು?
ಸರ್, ಇವಾಗ ನಾನು ಹೇಳಿದ್ನಲ್ಲ, ಒಂದು ದಣಿಗಳು ಎದುರು ಹೋರಾಟ ಮಾಡಿ ಪಡ್ಕೊಬೇಕಾದ್ರಾಗ ಫಸ್ಟ್ ಅವನು ಆ ಲುಕ್ಕಲ್ಲೇ ಗೊತ್ತಾಗುತ್ತೆ ಅವನ ಹಾರಮ್ಸ್ ಹೆಂಗಿರ್ಬೇಕು, ಫೈಟ್ ಮಾಡ್ದ ಆಗುತ್ತಾ ಇಲ್ಲ, 4 ಜನ ಬಂದ್ರೂ ಹೊಡೆದ್ರೂ ನಮ್ಮಂಗಿರ್ಬೇಕು.
ನಾಲ್ಕು ಜನ ಹೊಡೆದ್ರು ಇರಬೇಕು, ಹೊಡೆದ್ರು. ಹೌದೌದು.
ಆ ಒಂದು ಇದು ನಮ್ಮಲ್ಲಿ ಆ ಆಕ್ಷನ್ಗೋಸ್ಕರನೇ ದುನಿಯಾ ವಿಜಯನೇ ಬೇಕು ಅಂತೇಳಿ ದುನಿಯಾ ವಿಜಯನೇ ಒಂದು ಪಾತ್ರಕ್ಕೆ ಸೂಕ್ತ ಅಂತೇಳಿ ಆಯ್ಕೆ ಮಾಡ್ಕೊಂಡ್ವಿ
ಎಸ್ ಸರ್. ಜೊತೆಗೆ ನಮಗೆ ಸಿನಿಮಾದ ಮತ್ತೊಂದು ಹೈಲೈಟ್ ಅಂದರೆ ರಚಿತಾ ಮೇಡಮ್ಮು.
ಮನೆ ಒಳಗೆ ಇದೇ ಹೋಗೋ ಬಿಸ್ಕೆಟ್ ಸಾರಿ
ಇಲ್ಲ ಪರವಾಗಿಲ್ಲ. ಇನ್ನೊಂದು ಸಿನಿಮಾದ ಹೈಲೈಟು ರಚಿತಾ ಮೇಡಮ್ಮು. ನಾವು ಸಾಮಾನ್ಯವಾಗಿ ಒಂದು ಹೀರೋ ಅಂತ ಬಂದಾಗ ಹೀರೋಗಿಂತ ಸ್ವಲ್ಪ ನೋಡ್ತಾರೆ ಸಾಮಾನ್ಯ ಪ್ರೊಡ್ಯೂಸರ್ಗಳು. ಬಟ್ ಇಲ್ಲಿ ಹೀರೋ ಸರಿಸಮಾನವಾಗಿ ಹೀರೋಯಿನ್ನು ಹಾಕಿರೋದು ಈ ಸಿನಿಮಾ ಮುಖಾಂತರ ಅವರಿಗೆ ಲೇಡಿ ಸೂಪರ್ ಸ್ಟಾರ್ ಅಂತ ಬಿರುದು ಕೂಡ ಅಭಿಮಾನಿಗಳ ಜೊತೆಗೆ ನೀವು ಪೋಸ್ಟಲ್ಲಿ ಕೂಡ ಹಾಕ್ಕೊಂಡಿದ್ದೀರಾ. ರಚಿತಾ ರಾಮ್ ಮೇಡಮ್ ಈ ಸಿನಿಮಾಗೆ ಎಷ್ಟು ಆ್ಯಪ್ಟ್ ಆಗ್ತಾರೆ ಮತ್ತು ಎಷ್ಟು ಶಕ್ತಿ ಕೊಟ್ಟಿದ್ದಾರೆ ನಾವು?
ಸರ್, ನಾನು ಈಗಾಗಲೇ ಬರ್ತ್ಡೇನಲ್ಲೇ ಅವರೇ ಹೇಳ್ಕೊಂಡಿದ್ದಾರೆ, ಅವರೇ ರಿವೀಲ್ ಮಾಡಿದ್ದಾರೆ. ಈ ಒಂದು ಪಾತ್ರ ಬಂತು, ಇದು ಒಂದು ತಾಯಿ ಪಾತ್ರ, ನಾನು ಹೀರೋಯಿನ್ನಾಗಿ ಮಾಡೋಕ್ಕೆ ಸೂಕ್ತನೋ, ಅದು ಒಳ್ಳೆಯದೋ ಕೆಟ್ಟದೋ ಅಂತ ಹೇಳಿ ಯೋಚನೆ ಮಾಡೋಂಥ ಸಂದರ್ಭ 3 ದಿವಸ ಟೈಮ್ ತೊಗೊಂಡಿದ್ರಂತೆ ನಮ್ಮ ನಿರ್ದೇಶಕರು ಕೇಳಿದಾಗ. ಆಗ ನಾನು ಯಾರ್ಯಾರನ್ನ ಕೇಳಿದೆ ಅಂತೇಳಿ ಈಗಾಗಲೇ ತಾವೇ ರಿವೀಲ್ ಮಾಡಿದ್ದೀರಾ, ಚಾನಲಲ್ಲಿ ಎಲ್ಲ ಚಾನಲಲ್ಲೂ ಬಂದಿದೆ.
ಹೌದು ಹೌದು
ಲೋಕೇಶ್ ಕನಕರಾಜ್ ಅವ್ರನ್ನ ಕೇಳೋದಂತೆ, ಇಂಥ ಒಂದು ಪಾತ್ರಗಳು ಮಾಡಿದಾಗಲೇ ನೀವು ಯಾರು ಏನು ಅಂತ ಪ್ರೂವ್ ಮಾಡಿಸ್ಕೊಳಕ್ಕೆ ಸಾಧ್ಯ ಅಂತೇಳಿ ಆ ಒಂದು ಚಾಲೆಂಜಿಗೆ ಮಾಡಿದ್ದಾರೆ ಸರ್.
ಲೋಕೇಶ್ ಕನಕರಾಜ್ ಅವರು ಹೇಳಿದ್ರು. ಹೌದು, ಇಮಿಡಿಯೇಟಾಗಿ ಮಾಡು. ಹೌದು ಹೌದು
ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಚೆನ್ನಾಗಿ ಮೂಡಿ ಬಂದಿದೆ. ನಾವು ಎಲ್ಲ ಒಂದು ಕಡೆ ಅಳುಕಿತ್ತು ನಮಗೆ, ಒಬ್ಬ ತಾಯಿ ಪಾತ್ರದಲ್ಲಿ ರಚಿತಾರಾಮ್ ಅವ್ರು ಮಾಡ್ತಾರಾ ಒಪ್ತಾರಾ ಅಂತ.
ಹ್ಞೂ ಹ್ಞೂ ಹೆಂಗೆ
ಅವಾಗ ಅವರು ಹೇಳಿದ್ರು ಓಪನ್ನಾಗೆ ಚಾಲೆಂಜಿಗೆ ನಾನು ಮಾಡ್ತೀನಿ ಅಂತ ಹೇಳಿ ಮುಂದೆ ಬಂದರು. ಅದೇ ರೀತಿ ಮಾಡಿದ್ದಾರೆ. ತಾವೆಲ್ಲ ನೋಡಿದ್ದಾರೆ ಅವ್ರ ಟೀಸರ್ ಈಗಾಗಲೇ ಬರ್ತ್ಡೇ ರಿಲೀಸ್ ಆಗಿದೆ, ಯಾವ ಥರ ಇದೆ ಅಂತ.
ನೋಡಿ ಸರ್, ಈಗ ಕಳೆದ ಲಾಸ್ಟ್ 14 ಇಯರ್ಸ್ ಹಿಂದೆ ಸಾರಥಿ ಸಿನಿಮಾ ಮಾಡ್ತೀರಿ, ಯಾರೂ ಊಹೆ ಮಾಡಿಲ್ಲ ಅಷ್ಟು ಅದ್ಭುತವಾಗಿ ಸಿನಿಮಾ ಇತ್ತು ಕೂಡ, ಅದನ್ನ ಜನ ಹಂಗೆ ಸ್ವೀಕಾರ ಮಾಡಿದ್ರು. ಅದಾದ ನಂತರ ಮತ್ತೆ ಲ್ಯಾಂಡ್ ಲಾರ್ಡ್ ಮೂವಿಗೆ ಬರ್ತೀರಿ. ಈ ಗ್ಯಾಪಲ್ಲಿ ಎಲ್ಲೋಗಿದ್ರಿ ಸರ್, ಏನು ಮಾಡ್ತಾಯಿದ್ರಿ, ಯಾಕೆ ಟೈಮ್ ತೊಗೊಂಡಿದ್ದೇನಕ್ಕೆ, ಅಥವಾ ಈ ಥರ ಕತೆಗೆ ಹುಡುಕಾಡ್ತಿದ್ರಾ, ಅಥವಾ ಈ ಒಂದು ಗ್ಯಾಪ್ ಆಗೋದಕ್ಕೆ ಮುಖ್ಯ ಕಾರಣ?
ಸರ್, ನಾನು ಈಗಾಗಲೇ ಹೇಳಿದೆ, ಸುಮಾರು ಜನ ಬಂದು ಕತೆಗಳು ಹೇಳ್ತಾರೆ ಸರ್. ಕತೆಗಳು ನಾನು ಬರೀ ಕಮರ್ಷಿಯಲಾಗಿ ಮಾತಾಡ್ತಾರೆ ಬಿಟ್ಟರೆ, ಅಷ್ಟು ಕೋಟಿ ಹಿಂಗೆ ಹಾಕಿದ್ರೆ ಇಷ್ಟು ಕೋಟಿ ಮಾಡ್ಬೋದು ಅಂತ ಹೇಳ್ತಾರೆ ಬಿಟ್ಟರೆ, ಆ ಕಂಟೆಂಟಲ್ಲಿ ಹೂರ್ಣ ಇದಿರ್ಬೇಕು ಸರ್. ನಮಗೆ ಇದುವರೆಗೂ ನಾನು ಆ ಥರ ಒಂದೆರಡು ಬಂದಿತ್ತು, ಬಟ್ ಅದು ಮಾಡೋಕ್ಕಾಗಲಿಲ್ಲ. ಸೊ ನಂದು ಆ್ಯಕ್ಚುಲಿ ತಮಗಾಗಲೇ ಹೇಳಿದೆ, ನಾನು ಅನ್ಎಕ್ಸ್ಪೆಕ್ಟೆಡಾಗಿ ಬಂದಿದ್ದಿದ್ದು. ನನ್ನ ಸಿನಿಮಾ ನಮ್ಮ ಭಾವರು KCN Chandranna ಅವರು ಕರ್ಕೊಂಬಂದಿದ್ದು. ಸೊ ಅದು ಲಾಸ್ಟ್ಗೆ ಕೆಲವರು ಈಗೆಲ್ಲ ಗಾಂಧಿನಗರದಲ್ಲಾಗಲಿ ಏನು ಮಾಡ್ತಾರೆ, ಹಿಂದಿನ ಒಂದು ಬಡ್ಜೆಟ್ ನೋಡ್ತಾರೆ, ಹಿಂದೆ ಎಷ್ಟು ಹೋಯ್ತು ಹೇಗಾಯಿತು ಅಂತ. ನಾನೇನು ಮಾಡಿದೆ, ಚಾಲೆಂಜಿಂಗ್ ತೊಗೊಂಡೆ. ಸಾರಥಿನೂ ಅಷ್ಟೇ, ಅವತ್ತು ಈಗಾಗಲೇ ನಾನು ಹೇಳ್ದಂಗೆ ಕತೆ ಚೆನ್ನಾಗಿದ್ದಾಗ ಆ್ಯಕ್ಟರ್ ನಮ್ಮ ಹೀರೋ ಚೆನ್ನಾಗಿದ್ದು ಯಾರ ಮೇಲೆ ಮಾಡ್ತೀವಿ ನಾವು ಅನ್ನೋದು ಬಂಡವಾಳ ನೋಡೋಕೆ ಹೋಗ್ಬಾರ್ದು ಸರ್. ಅವತ್ತು ಮುಂದೆ ಏನಾಗುತ್ತೆ, ಜನಗಳು ಕೈ ಹಿಡಿಯೋದು ಒಳ್ಳೆ ಕಂಟೆಂಟ್ ಕೊಟ್ಟಾಗ, ಸಿನಿಮಾ ಕೊಟ್ಟಾಗ. ಈ ಕಾಂತಾರ 10.5 ಕೋಟಿ 12 ಕೋಟಿ ಪಿಕ್ಚರ್ ಮಾಡಿದ್ದು 250 ಕೋಟಿ ಆಯಿತು. ಜನ ಯಾಕೆ ಇಷ್ಟಪಟ್ಟರು ಆ ಒಂದು ನೇಟಿವಿಟಿನ, ಆ ಒಂದು ಕತೆನಲ್ಲಿ ಹುಳ್ಳಿದ್ದಕ್ಕೆ. ಅದೇ ರೀತಿ ಇವಾಗ ಕಾಂತಾರ 150 ಕೋಟಿಗೆ ಹಾಕಿ ಸಿನಿಮಾ ಮಾಡೋದು 1000 ಕೋಟಿ ಆಯಿತು. ಕ್ಲಬ್ ಫಸ್ಟ್ ಎಕ್ಸ್ಪೆರಿಮೆಂಟೆ ಸರ್. ನಾವು ಒಂದು ಕತೆ ಡೈರೆಕ್ಷನ್ ಯಾರು ಮಾಡ್ತಾರೆ, ಆ್ಯಕ್ಟರ್ಸ್ ಯಾರು, ಅದ್ರ ಮೇಲೆ ನಾವು ಬಂಡವಾಳ ಹಾಕ್ತೀವಿ ಸರ್.
ಸರ್, ಈಗ ಸಿನಿಮಾದಲ್ಲಿ ಮತ್ತೊಂದು ಹೈಲೈಟ್ ಅಂದರೆ ನಿರ್ದೇಶಕರು ಈ ಹಿಂದೆ ಸಾಕಷ್ಟು ವರ್ಕ್ಗಳನ್ನು ಮಾಡ್ತಾ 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 ಹಿಂದೆ ಕಾಟೇರನ ಸಿನಿಮಾದಲ್ಲಿ ವರ್ಕ್ ಮಾಡಿ ಅದರಲ್ಲೂ ಪ್ರೂವ್ ಮಾಡ್ಕೊಂಡವರು. ಕೆ ಜಡೇಶ್ ಹಂಪಿಯವರು ಈ ಡೈರೆಕ್ಷನ್ ಹೇಳ್ತಾರೆ ಅಂದರೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಇತ್ತು, ಯಾವ ರೀತಿ ಕತೆ ಹೇಳ್ತಾರೆ ಅಂತೇಳಿ. ಅವ್ರು ಆಯ್ಕೆ ಮಾಡ್ಕೋ ರೀತಿಯೂ ಅದೇ ಥರ ಇರುತ್ತೆ. ಸೊ ಅವ್ರಿಗೆ ಇಬ್ಬರು ಕಾಂಬಿನೇಷನ್ ಬಂದಾಗ ಅದು ಸಿನಿಮಾ ಔಟ್ಪುಟ್ ಹೆಂಗೆ ಬರುತ್ತೆ ಅಂತ ಫ್ಯಾನ್ಸ್ ಕೂಡ ವೆಯ್ಟಿಂಗಲ್ಲಿದ್ದಾರೆ. ಸೊ ನಾಳೆ ಟೀಸರ್ ಇದ್ರ ಸಂಬಂಧಪಟ್ಟ ರಿಲೀಸ್ ಆಗ್ತಾಯಿದೆ. ಟೀಸರಲ್ಲಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸು?
ಅದು ನಾನು ಇವಾಗ ಹೇಳೋದಕ್ಕೆ ಮುಂಚೆ ಹೇಳಿದ್ರೆ ಏನು ಉಳಿರಲ್ಲ, ನೀವು ಬಂದು ನೋಡಿದ್ರೆ ತಮಗೆ ಗೊತ್ತಾಗುತ್ತೆ ಸರ್.
ಓಕೆ. ಟೀಸರಲ್ಲಿ ಏನೋ ಒಂದು ಸ್ಪೆಷಾಲಿಟಿ ಇದೆ, ಒಂದು ನೆಗೆಟಿವ್ ರೋಲಲ್ಲಿ ಯಾರೋ ಅದ್ಭುತವಾದ ನಟ ಕಾಣಿಸ್ಕೋತಿದ್ದಾರೆ, ಈ ಥರ ಎಲ್ಲ ರೂಮರ್ಸ್ ಓಡಾಡ್ತಿದೆ ಸರ್. ನಮಗಂತೂ ಗೊತ್ತಿಲ್ಲ, ಕ್ಯೂರಿಯಾಸಿಟಿಯಾಗಿದ್ದೀವಿ. ಏನಾದರೂ ಒಂದು ಸಣ್ಣ ಕ್ಲೂ ಕೊಡ್ಬೋದಾ, ಏನಾದರೂ ಹೇಳ್ಬೋದಾ ಅಂತ?
ಅಲ್ಲ, ಅದನ್ನೇ ನಾಳೆ ಜನಗಳಿಗೆ ಬಿಟ್ಬಿಡ್ತೀವಿ.
Yes sir.
ಮುಂದೆ ಇವಾಗ ಸರ್ವೈವರು ವಿಜಯ್ ಸಾರು,
ಹ್ಞೂ ಹ್ಞೂ ಹ್ಞೂ
ರೂರಲ್ ಯಾರು ಅಂತ ನಾವು ಅಲ್ಲೇ ಜನಗಳಿಗೆ ಬಿಡ್ತೀವಿ.
ಯಾರು? Okay okay sir.
Guess ಮಾಡಿ ನೀವೇ ಅಂತ.
Yes sir, guess ಮಾಡ್ತಾರೆ ಸರ್. ಈಗ ಲ್ಯಾಂಡ್ ಲಾರ್ಡ್ ಅಂತ ಬಂದರೆ ಇದು ನೀವು ಯಾವ ಭಾಷೆಗೆ ಹೋದ್ರೂ ಮ್ಯಾಚ್ ಆಗಿಬಿಡುತ್ತೆ ಸರ್. ಈಗ ಕನ್ನಡಕ್ಕೆ ಅಂತಲ್ಲ, ಬೇರೆ ಬೇರೆ ಲ್ಯಾಂಗ್ವೇಜ್, ಎಲ್ಲ ಲ್ಯಾಂಗ್ವೇಜ್ ರಿಲೀಸ್ ಆಗುತ್ತೆ ಸರ್. ಇದು ಎಷ್ಟು ಭಾಷೆ ರಿಲೀಸ್ ಆಗುತ್ತೆ?
ಫಸ್ಟ್ ನಾವು ಕನ್ನಡದಲ್ಲಿ ಮಾಡ್ತೀವಿ, ತದನಂತರ ಮಾಡೋಣ ಅಂತ ಇದ್ದೀವಿ ಸರ್.
ಓಕೆ, ಇಲ್ಲ, ಆ ಮಾತುಕತೆ ಎಲ್ಲ ಆಗಿದೆ ಸರ್ ಈಗ. ಯಾಕಂದರೆ ಸಣ್ಣ ಸಣ್ಣ ಸಿನಿಮಾಗಳು ಕೂಡ ಇವತ್ತು ಪ್ಯಾನ್ ಇಂಡಿಯಾ ಅನ್ನೋ ಒಂದು ಹೆಸರಿಟ್ಕೊಂಡು ಮುಂದೆ ಹೋಗ್ತವೆ. ಸೋಲು ಗೆಲುವು ಆಮೇಲೆ ಅದೆಲ್ಲ ಆಗಿರುತ್ತೆ. ಬಟ್ ನಮ್ಮ ಈ ಮಣ್ಣಿನ ಕಥೆಯನ್ನು ಹೇಳೋಕೆ ಹೊರಟಾಗ 100% ಗೆದ್ದೇ ಗೆಲ್ಲುತ್ತೆ, ಅದರಲ್ಲೂ ಎರಡು ಮಾತಿಲ್ಲ. ಲ್ಯಾಂಡ್ ಲಾರ್ಡ್ ಸಿನಿಮಾ ಅದರಲ್ಲೂ ಕೂಡ duniya vijay ಅವ್ರಿಗೆ ತಮಿಳು ಮತ್ತು ತೆಲುಗುಲು ತುಂಬ ಫ್ಯಾನ್ಸ್ ಬೇಸ್ ಇದೆ ಅವ್ರಿಗೂ ಕೂಡ. ಸೊ ಅಲ್ಲಿ ಹೋದ್ರೂ ಕೂಡ ವರ್ಕ್ ಆಗ್ಬೋದು. ಏಕಕಾಲಕ್ಕೆ ಬಿಡುಗಡೆ ಮಾಡಬಹುದಲ್ವಾ, ಅಥವಾ ಇಲ್ಲಿ ನೋಡಿಕೊಂಡು ಇಲ್ಲಿ ರಿಯಾಕ್ಷನ್ ನೋಡ್ಕೊಂಡು ಅದಾದ್ಮೇಲೆ ಬಿಡಬೇಕು ಅಂತನಾ?
ಹೌದು ಸರ್, ನಾವು ಫಸ್ಟು ಕನ್ನಡದಲ್ಲಿ
ಕನ್ನಡಕ್ಕೆ ಅಪ್ಪಟ ಕನ್ನಡಕ್ಕೆ.
ಅಪ್ಪಟ ಕನ್ನಡ ಫಸ್ಟು. ತದನಂತರ ನೀವು ಈಗಾಗಲೇ ಹೇಳ್ದಂಗೆ ತಮಿಳಲ್ಲೂ ಮಾಡಿದ್ದಾರೆ, ತೆಲುಗಿನಲ್ಲೂ ಮಾಡಿದ್ದಾರೆ. ವಿಜಯ್ ಸರ್ ಆಲ್ರೆಡಿ ಅಲ್ಲಿ ಫ್ರೇಮ್ ಕಂಡ್ಕೊಂಡಿದ್ದಾರೆ.
ಹೌದು.
ಅದೇ ರೀತಿ ಮೊನ್ನೆ ನಮ್ಮ ಕೂಲಿನಲ್ಲಿ ನಮ್ಮ ಹೀರೋಯಿನ್ ಒಳ್ಳೆ ನೆಗೆಟಿವ್ ರೋಲ್ ಮಾಡಿ ಒಳ್ಳೆ ಹೆಸರು ತೊಗೊಂಡಿದ್ದಾರೆ.
ರಚಿತಾ ಮೇಡಮ್. ಹೌದು ಹೌದು.
ನಮ್ಮಲ್ಲಿ ಇನ್ನೂ ಇಷ್ಟೇ ಅಲ್ಲ, ಇವಾಗ ಕಾಂತಾರ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅಜನೀಶ್ ಲೋಕನಾಥ್ ಅವರು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಆಲ್ರೆಡಿ ಅವ್ರು ಗುರುತಿಸ್ಕೊಂಡಿದ್ದಾರೆ.
ಹ್ಞೂ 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 ಹೌದು ಹೌದು, ಗುರುತಿಸ್ಕೊಂಡಿದ್ದಾರೆ.
ಇನ್ನೂ ನೀವು ತಾವು ಕೇಳಿದ್ರಿ ನೆಗೆಟಿವ್ ಸೈಡಲ್ಲಿರೋರು ಅವರು ಅದ್ಭುತವಾಗಿ ಇರೋಂಥ ವ್ಯಕ್ತಿನೇ.
Yes sir.
ಅವೆಲ್ಲ ಎಲ್ಲ ಒಂದು ಕಡೆ ನಮಗೆ ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ಹೋಗುತ್ತೆ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ನಾವಾಗ ನಾವು ಹೇಳ್ಕೊಳಕ್ಕೆ ಹೋಗಲ್ಲ ಸರ್, ಬಂದು ಕೇಳಿದಾಗ ಮಾಡೋಣ, ಖಂಡಿತ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಎಸ್ ಸರ್, ಈಗ 14 ಇಯರ್ಸು ಸಾರಥಿ ಟೈಮಲ್ಲಿ ನೀವು ಫುಲ್ ಫ್ಲೆಡ್ಜ್ ಆಗಿ ಇರ್ತಿದ್ರಿ. ಈಗ ಮಗ ಜೊತೆಲಿದ್ದಾರೆ, ಒಂದಷ್ಟು ಜವಾಬ್ದಾರಿಗಳು ನೋಡ್ಕೋತಿದ್ದಾರೆ. ನಾವು ಮೊನ್ನೆಯಿಂದ ಟಚಲ್ಲಿದ್ದೀವಿ, ಅವರು ತುಂಬ ಅದ್ರ ಮೇಲೆ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಸೊ ಹೆಂಗೆ ಸರ್ ಈಗ ಜೊತೆಲಿ ಕೈ ಜೋಡಿಸಿರೋ ಒಂಥರ ನೂರಾನೇ ಬಲ ಬಂದಾಗೆ?
ಖಂಡಿತ ಖಂಡಿತ. ಈಗ ಸಿನಿಮಾದಲ್ಲಿ ನಾನೇ ಅಂತ ಹೋಗೋಕ್ಕಾಗಲ್ಲ ಸರ್, ಈಗಿನ ಜನ್ರೇಷನ್ಗೆ ಅವ್ರಿಗೆ ಬಿಟ್ಬಿಟ್ಟಿದ್ದೀವಿ ನಾವು.
ಹೌದು ಹೌದು.
ನಮ್ಮದು 14 ವರ್ಷದ ಹಿಂದೆ, 15 ವರ್ಷದಿಂದ ನಮಗಿತ್ತು.
ಹ್ಞೂ
ಇವತ್ತಿನ ಜನ್ರೇಷನ್ಗೆ ಹುಡುಗರಿಗೆ ಯಾವ ಥರ ಬೇಕು, ಹೀರೋ ಯಾವ ಥರ ಇರಬೇಕು, ಹೀರೋಯಿನ್ ಯಾವ ಥರ ಇರಬೇಕು, ಕಂಟೆಂಟ್ ಹೆಂಗಿರಬೇಕು, ನಮಗಿನ್ನ ಚೆನ್ನಾಗಿ ಅವರು, ಯಾಕಂದ್ರೆ ದಿನ ಸಿನಿಮಾಗಳು ನೋಡ್ತಿರ್ತಾರೆ.
ಹ್ಞೂ ಹೌದು
ಇವತ್ತೆಲ್ಲ ಅವತ್ತೆಲ್ಲ ಡಿಜಿಟಲ್ ಮೀಡಿಯಾ ಎಲ್ಲ, ಇವತ್ತೊಂದು ಫೋನ್ ತೆಗೆದ್ರೆ ಒಂದು ಸಿನಿಮಾ ಯಾವ ರೀತಿ ಬರ್ತದೆ, ಏನು ಎತ್ತ ಅಂತ ಅವರಿಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ.
ಹೌದು.
ಅದಕ್ಕೆ ಮಾಡಪ್ಪ ಅಂತೇಳಿ ಬಿಟ್ಟಿದ್ದೀವಿ ಸರ್ ಅವರೇ.
ಎಸ್ ಸರ್, ಈಗ ನಾಳೆ ರಿಲೀಸ್ ಆಗ್ತದೆ ಸರ್ ಟೀಸರು. ಒಂದಷ್ಟು ಜನ ವೆಯ್ಟಿಂಗಲ್ಲಿದ್ದಾರೆ, ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಅಲ್ಲೇ ಸಿಗುತ್ತೆ ಸರ್?
ಹೌದು ಸರ್, ನೀವು ಬರ್ತೀರಲ್ಲ ತಾವು, ಅಲ್ಲಿ ಬಂದಾಗ ಥಿಯೇಟ್ರಲ್ಲೇ ಗೊತ್ತಾಗುತ್ತೆ ತಮಗೂ ಯಾವತ್ತು ಏನಂತ.
Yes sir. Yes yes sir.
ಅದು ಡೇಟ್ ಅನೌನ್ಸ್ ಮಾಡ್ತೀವಿ, ನಾಳೆನೇ ಮಾಡ್ತೀವಿ ಅದು 100%.
ನಾಳೆ ಅನೌನ್ಸ್ ಮಾಡ್ತೀರಾ? ಎಸ್ ಸರ್, ಈಗ ಲ್ಯಾಂಡ್ ಲಾರ್ಡ್ ಸಿನಿಮಾ ಈಗಾಗಲೇ ಒಂದು ಲ್ಯಾಂಡ್ ಮಾರ್ಕನ್ನು ಕ್ರಿಯೇಟ್ ಮಾಡ್ತಾ ಇದೆ ಇಂಡಸ್ಟ್ರಿನಲ್ಲಿ. ಇದು ಒಡೆದೇ ಹೊಡಿತೆ ಗುರು ಸಿನಿಮಾ, ಗೆದ್ದೇ ಗೆಲ್ಲುತ್ತೆ ಗುರು. ಯಾಕಂದರೆ ರಿಲೀಸ್ ಆಗಿರೋ ಕಂಟೆಂಟ್ಗಳು, ಸಾಂಗ್ಗಳು, ಮೇಕಿಂಗ್ ವೀಡಿಯೋಗಳು ಅಷ್ಟು ಮಜಾ ಕೊಟ್ಟಿದೆ ಪ್ರೇಕ್ಷಕರಿಗೆ. ಸೊ ಅವರೊಂದು ಮೆಂಟಲಿ ಫಿಕ್ಸ್ ಆಗಿದ್ದಾರೆ, ಇದನ್ನು ಫಸ್ಟ್ ಡೇ ಫಸ್ಟ್ ಡೇ ನೋಡಬೇಕು, ಇದು ಒಡೆದೇ ಹೊಡಿತೆ ಗುರು, ಪಕ್ಕ duniya vijay. ಯಾಕಂದರೆ ಹಿಂದೆ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನ ಕೊಟ್ಟಿರುವಂಥವ್ರು, ಅವ್ರ ಡೈರೆಕ್ಷನ್ ಅಲ್ಲಿ ಇದಲ್ಲದೆ ಇದ್ದರೂ ಕೂಡ, ಬಟ್ ಅವರು ಇನ್ವಾಲ್ವ್ಮೆಂಟ್ ಹಿಂಗಲ್ಲ ಹಿಂಗೆ ಅಂತ ಹೇಳಿರ್ತಾರೆ. ಸೊ ಆ ಥರ ಸಲಹೆಗಳು duniya vijay ಸರ್ ಕೊಟ್ಟಿದ್ದು ಉಂಟಾ ಸರ್ ನಿಮಗೆ?
ಅಲ್ಲ, ಅದು ಎಲ್ಲರೂ ಕುಂತ್ಕೊಂಡು ಮಾತಾಡೇ ಮಾಡ್ತಾರೆ. ಇವತ್ತು ಡೈರೆಕ್ಟ್ರು ಜಡೇಶ್ ಅವ್ರ ಬಗ್ಗೆನೂ ತಮಗೆ ಗೊತ್ತಿದೆ. ಹಿಂದೆ ಕಾಟೇರಕ್ಕೆ ಅವರೇ ಸ್ಟೋರಿ ಬರೆದು ಅವರೇ ಇದು ಮಾಡಿದ್ರು. ಗುರು ಶಿಷ್ಯರು, ಜೆಂಟ್ಲ್ಮ್ಯಾನು, ಒಳ್ಳೊಳ್ಳೆ ಮೂವಿ ಕೊಟ್ಟಂಥವ್ರು, ಫ್ಯಾಮಿಲಿ ಆಡಿಯನ್ಸು. ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ, duniya vijay ಸರ್ನ ಅಲ್ಲ ವಿಜಯ್ ಕುಮಾರ್ ಸರ್ನ ಸ್ಯಾಂಡಲ್ವುಡ್ ಸಲಗ ಅಂತ ಏನು ಹೆಸರು ತಗೊಂಡ್ರು, ಇದುವರೆಗೂ ಅವರು ನೋಡ್ತಿದ್ದ ರೀತಿಯೇ ಬೇರೆ. ಈ ಸಿನಿಮಾ ಆದಮೇಲೆ ಅವರಿಗೆ ಫ್ಯಾನ್ ಬೇಸೇ ಬೇರೆ ಥರ ಕ್ರಿಯೇಟ್ ಆಗುತ್ತೆ.
ಇನ್ನು ಮುಂದೆ landlord duniya vijay ಅಂತಲೇ ಆಗ್ತದೆ ಸರ್.
ಲ್ಯಾಂಡ್ ಖಂಡಿತ ಖಂಡಿತ ಸರ್. ಆಮೇಲೆ ತಮಗೂ ಗೊತ್ತಿದೆ, ನಾನು ಹಿಂದೆ ಸಾರಥಿ ಮಾಡಿದಾಗ ಎಲ್ಲೋ ಒಂದು ಕಡೆ ದರ್ಶನ್ ಅವರು ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ರಿಲೀಸ್ ಮಾಡಿದ್ರು ಅವ್ರನ್ನ ಇಡೀ ಹೊರಗಡೆ ಕರ್ನಾಟಕ ಸ್ಟೇಟ್ ಸಮೇತ ಫುಲ್ ಸುತ್ತಿಸಿ ತಮಗೆಲ್ಲ ಗೊತ್ತಿದೆ. ಇವತ್ತು ನಾನು ಯಾವುದೇ ಒಂದು ಪ್ರಚಾರದಲ್ಲಾಗಿರಲು ಮಾಧ್ಯಮದಲ್ಲೂ ನಿಮ್ಮೆಲ್ಲರ ಸಹಕಾರ ತಗೊಂಡು ಯಾವ ಮಟ್ಟಕ್ಕೆ ಬೇಕಾದ್ರೂ ನಾವು ಇದು ರೀಚ್ ಮಾಡ್ತೀವಿ ಸರ್, ಆಗುತ್ತೆ.
ಸರ್ ಖಂಡಿತ ಒಳ್ಳೇದಾಗಲಿ ಸರ್. ನಾಳೆ ರಿಲೀಸ್ ಆಗ್ತಾಯಿದೆ, ಆಡಿಯನ್ಸ್ಗೆ ಏನು ಹೇಳಕ್ಕೆ ಬಯಸ್ತೀರಿ TV5 ಮೂಲಕ?
ನಾನು ಇವತ್ತೇನು ನಮ್ಮ ಕನ್ನಡ ರಾಜ್ಯೋತ್ಸವ ನವೆಂಬರ್ 1 ಇದೆ, ಇವತ್ತು ತಮಗೆಲ್ರಿಗೂ ಒಂದು ಸಿಹಿ ಸುದ್ದಿ ಕೊಡಬೇಕು. ಅವತ್ತು ಒಂದು ಅಪ್ಪಟ ಮಣ್ಣಿನ ಕಥೆ ಇರುವಂಥ ಒಂದು ಸಿನಿಮಾನ ಟೀಸರ್ ರಿಲೀಸ್ ಮಾಡ್ತೀವಿ. ತಾವೆಲ್ಲರೂ ಬನ್ನಿ, ಪ್ರೋತ್ಸಾಹ ಮಾಡಿ, ನಮ್ಮ ಕನ್ನಡ ರಾಜ್ಯೋತ್ಸವನ ಫ್ಲಾಗ್ ಹಾಯಿಸಿ ಸಿಹಿ ಹಂಚಿ ನಾವು ಟೀಸರ್ ರಿಲೀಸ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಎಲ್ಲ ನಾನು ಏನು ಇವತ್ತು 14 ವರ್ಷದ ಹಿಂದೆ ಮಾಡಿದಂಥ ಸಿನಿಮಾ ಇವತ್ತು ನನ್ನ KV Satyaprakash ಅನ್ನೋದು ಸಾರಥಿ ಸತ್ಯಪ್ರಕಾಶ್ ಅಂತ ನೀವೆಲ್ಲ ನನ್ನ ಗುರುಸಂಗ್ ಮಾಡಿದ್ದೀರಾ, ಒಂದು ರಾಜ್ಯ ಪ್ರಶಸ್ತಿ ಕೊಡಿಸಿದ್ದೀರಾ. ಅದೇ ರೀತಿ ನಿಮ್ಗೆ ಯಾವುದೇ ಕಾರಣಕ್ಕೂ ಏನು ನೀವು ಕೊಟ್ಟು ಬಂದಂಥ ಕೊಟ್ಟು ದುಡ್ಡು ಕೊಟ್ಟು ಬಂದಿರ್ತೀರ ಸಿನಿಮಾ ನೋಡೋದಕ್ಕೆ, ಎಲ್ಲೂ ಪೈಸಾ ವಸೂಲು ಅನ್ನೋ ರೀತಿಯಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಮತ್ತೊಮ್ಮೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ಹೇಳ್ತಾ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತೇಳಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ ಸರ್.
ಸರ್ ಖಂಡಿತ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಕನ್ನಡಿಗರು, ಕರ್ನಾಟಕದ ಜನತೆ, ಸಿನಿ ಪ್ರೇಕ್ಷಕರು ಯಾವತ್ತೂ ಕೈ ಬಿಟ್ಟಿಲ್ಲ. ಆ ಸಾಲಿಗೆ ಲ್ಯಾಂಡ್ ಲಾರ್ಡ್ ಸಿನಿಮಾ ಸೇರೇ ಸೇರುತ್ತೆ. 14 ವರ್ಷಗಳಿಂದ ಏನು ಯಾವ ರೀತಿ ನೀವು ಗೆದ್ದು ಇಡೀ ಇಂಡಸ್ಟ್ರಿಯಲ್ಲಿ ಒಂದು ಲ್ಯಾಂಡ್ ಮಾರ್ಕ್ನ ಕ್ರಿಯೇಟ್ ಮಾಡಿದ್ರು, ಇವತ್ತು ಲ್ಯಾಂಡ್ ಲಾರ್ಡ್ ಕೂಡ ಅದೇ ರೀತಿಯಾಗಿ ಒಂದು ಕ್ರಿಯೇಟ್ ಆಗುತ್ತೆ. ಇನ್ನೊಂದು 14 ವರ್ಷ ಬಿಟ್ಟು ನೋಡಿದ್ರು ಲ್ಯಾಂಡ್ ಲಾರ್ಡ್ ನಿಮ್ಮ ತಿರುಗಿ ನೋಡೋ ಸಿನಿಮಾ ಆಗುತ್ತೆ. ಆ ರೀತಿ ಆಗಲಿ, ನಿಮ್ಮ ಜೊತೆಲಿ ನಾವು ಇರ್ತೀವಿ. ಸಿನಿಮಾ ರಿಲೀಸ್ ಆಗಿ ಅದು 100 ಡೇಸ್ ಆಗೋ ಜೊತೆಲಿ ಇರ್ತೀವಿ ಸರ್. ಒಳ್ಳೇದಾಗಲಿ sir, all the best.
ತುಂಬ ಸಂತೋಷ ಸರ್.
Yes,
ನಿಮ್ಮ TV5ಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಿಮ್ಮೆಲ್ಲರ ಸಹಕಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇರಬೇಕು ಅಂತ ಕೇಳ್ಕೊಳ್ತೀನಿ sir.
thank you sir. Yes ವೀಕ್ಷಕರೇ, ನಾಳೆ ಟೀಸರ್ ರಿಲೀಸ್ ಆಗ್ತಾ ಇದೆ ಲ್ಯಾಂಡ್ ಲಾರ್ಡ್ ಸಿನಿಮಾದ್ದು. ನವರಂಗ್ ಥಿಯೇಟ್ರಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಇದ್ದೀರಾ ನೋಡ್ಬೇಕು ಅನ್ಸಿದ್ರೆ duniya vijay ಸರ್ ಕೂಡ ಬರ್ತಾ ಇದ್ದಾರೆ, ಸಿನಿಮಾ ಕ್ರೂ ಕೂಡ ಬರ್ತಾ ಇದೆ, ಆಲ್ಮೋಸ್ಟ್ ಚಿತ್ರ ಮೇಡಮ್ ಬರ್ತಾ ಇದ್ದಾರೆ, ಸಿನಿಮಾದಲ್ಲಿರ್ತಕ್ಕಂಥ ಅಷ್ಟು ಜನ ಬರ್ತಾ ಇದ್ದಾರೆ. ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಿಮಗೆ ಟೀಸರ್ ಮೂಲಕ ಹೇಳಕ್ಕೆ ಹೊರಟಿದ್ದಾರೆ. ಒಂದು ವಿಶೇಷವಾದ ವ್ಯಕ್ತಿ ಒಂದು ವಿಲನ್ ರೋಲನ್ನು ಮಾಡಿದ್ದಾರೆ, ಅದನ್ನು ಇಲ್ಲಿವರೆಗೂ ರಿವೀಲ್ ಮಾಡಿಲ್ಲ. ನಾಳೆ ಆಗಬಹುದು ಅಂತ ನಂಬ್ತಾ ಇದ್ದೀನಿ.
ನಾಳೆ ಇಲ್ಲ, ಇನ್ನೊಂದು ಟೀಸರ್.
ನಾಳೆನೂ ಆಗಲ್ಲ ಸರ್, ಇನ್ನೊಂದು ಟೀಸರ್. Okay super. Okay, ಥಿಯೇಟ್ರಲ್ಲಿ ನೀವು ಬಂದರೆ ನೀವೆಲ್ಲ ನೀವು ಪ್ರೀತಿಸುವಂಥ ಏನು ಆರ್ಟಿಸ್ಟ್ಗಳನ್ನ ಮೀಟ್ ಮಾಡ್ಬೋದು. ಲ್ಯಾಂಡ್ ಲಾರ್ಡ್ ಸಿನಿಮಾದ ಟೀಸರ್ ನಾಳೆ ರಿಲೀಸ್ ಆಗ್ತದೆ, ದಯವಿಟ್ಟು ಬಂದು ನೋಡಿ. ರಿಲೀಸ್ ಡೇಟ್ ಕೂಡ ನಾಳೆನೇ ಅನೌನ್ಸ್ ಆಗುತ್ತೆ. ಎಸ್, ಕ್ಯಾಮ್ರಾ ಪರ್ಸನ್ ನಾಗೇಶ್ ಜೊತೆ ರಮೇಶ್, TV5 news, Bengaluru.